ಮೋದಿ ಪ್ರಚಾರ ಮಂತ್ರಿನ ಪ್ರಧಾನಮಂತ್ರಿನ? ಮೋದಿ ಪ್ರಚಾರಕ್ಕಷ್ಟೇ ಸೀಮಿತರ? ಮೋದಿ ಪ್ರಚಾರದ ಲೆಕ್ಕ ಇಲ್ಲಿದೆ, ನಾನು ಹೇಳ್ತೀನಿ ಕೇಳಿ. ನಮಸ್ಕಾರ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕಳೆದ ಹನ್ನೊಂದು ವರ್ಷಗಳ ತಮ್ಮ ಸುದೀರ್ಘ ಆಡಳಿತದಲ್ಲಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದಕ್ಕಿಂತ ಹೆಚ್ಚಾಗಿ ಪ್ರಚಾರ ಮಂತ್ರಿಯಾಗಿಯೇ ಕೆಲಸ ಮಾಡಿದ್ದಾರೆ. ಹೌದು, ಒಂದೇ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಕಳೆದ ಎರಡು ವರ್ಷಗಳಿಂದ ಈ ಮಣಿಪುರದಲ್ಲಿ ಜನಾಂಗೀಯ ಗಲಭೆ ನಡೆದು ಹಿಂಸಾಚಾರ ನಡೆದಿದೆ, ಇನ್ನೂ ಕೂಡ ನಡೀತಾ ಇದೆ. ಶಾಂತಿ ಇಲ್ಲದೆ ಅಲ್ಲಿನ ಜನರು ಜೀವನ ನಡೆಸೋದಕ್ಕೇನೆ ಪರದಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಬ್ಬರು ಮಹಿಳೆಯರನ್ನ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡಿ ಅತ್ಯಾಚಾರ ಮಾಡಿ ಕ್ರೂರವಾಗಿ ನಡೆದುಕೊಂಡಿದ್ದಾರೆ. ಇಷ್ಟೆಲ್ಲಾ ಘಟನೆಗಳು ನಡೆದಿದ್ದು ನಮ್ಮ ಭಾರತದಲ್ಲೇ ಇರೋ ಮಣಿಪುರದಲ್ಲಿ. ಆದ್ರೆ ಮೋದಿಯವರು ಕಳೆದ ಎರಡು ವರ್ಷಗಳಲ್ಲಿ ಈ ಗಲಭೆ ನಡೆದು ಎಪ್ಪತ್ತೊಂಬತ್ತು ದಿನಗಳ ಬಳಿಕ ಈ ಬಗ್ಗೆ ಅಡ್ರೆಸ್ ಮಾಡಿ ಮಾತಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಮಣಿಪುರಕ್ಕೆ ಹೋಗಿ ಜನರನ್ನ ಭೇಟಿ ಮಾಡೋದಿರ್ಲಿ, ಈ ವಿಚಾರದ ಬಗ್ಗೆ ಮತ್ತೆ ಮಾತಾಡೇ ಇಲ್ಲ. ಆದ್ರೆ ಈ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ ಅಂದ್ರೆ ಸಾಕು, ಮರುದಿನನೇ ಮೋದಿ ಅವರು ಅಲ್ಲಿ ಬೃಹತ್ ರ್ಯಾಲಿ ಮತ್ತು ಸಮಾವೇಶಗಳನ್ನ ಹಮ್ಮಿಕೊಂಡ್ಬಿಟ್ಟಿರ್ತಾರೆ. ಪ್ರಧಾನಿ ಮೋದಿಯವರು ಕಳೆದ ತಮ್ಮ ಹನ್ನೊಂದು ವರ್ಷಗಳ ಆಡಳಿತದಲ್ಲಿ ಅವರು ಜನರಿಗಾಗಿ ಪ್ರಧಾನಿಯಾಗಿ ಸೇವೆ ಮಾಡಿದಕ್ಕಿಂತ ಪ್ರಚಾರ ಮಾಡೋದಕ್ಕಾಗಿ ತಮ್ಮ ಅಧಿಕಾರವನ್ನ ಕಳೆದಿದ್ದಾರೆ. ಕರ್ನಾಟಕ ಸೇರಿದಂತೆ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ರಾಜ್ಯಕ್ಕೆ ನಲವತ್ತರಿಂದ ಐವತ್ತು ಬಾರಿ ಭೇಟಿನ ನೀಡ್ತಾರೆ. ಪ್ರಧಾನಿಯವರು ಜನರ ಸೇವೆಗಾಗಿ ತಮ್ಮ ದಿನಗಳನ್ನ ಮೀಸಲಿಡೋ ಬದಲಾಗಿ ಸಾವಿರಾರು ದಿನಗಳನ್ನ ಪ್ರಚಾರಕ್ಕಾಗಿ ಮೀಸಲಿಟ್ಟಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ಎಲ್ಲ ರಾಜ್ಯಗಳ ಚುನಾವಣಾ ಸಮಯದಲ್ಲಿ ಅವರು ಸಾಕಷ್ಟು ದಿನಗಳನ್ನ ಕಳೆದಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಪ್ರಧಾನಿ ಗಾದಿಯನ್ನ ಏರದ ಮೇಲೆ ನರೇಂದ್ರ ಮೋದಿಯವರು ಹಲವಾರು ರೂಲ್ಸ್ಗಳನ್ನ ಜಾರಿಗೆ ತಂದಿದ್ರು. ಅದರಲ್ಲಿಯೂ ಮುಖ್ಯವಾಗಿ ಎಪ್ಪತ್ತೈದು ವರ್ಷ ಆದವರಿಗೆ ಸಚಿವ ಸಂಪುಟ ಸ್ಥಾನವನ್ನ ನೀಡದೇ ಇರೋದು ಕೂಡ ಇತ್ತು. ಇದೇ ರೂಲ್ಸ್ ಪ್ರಕಾರ ಲಾಲ್ ಕೃಷ್ಣ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಅವರನ್ನ ಸಂಪುಟದಿಂದ ದೂರ ಇಡಲಾಗಿತ್ತು. ಆದ್ರೆ ಮೋದಿ ಅವರಿಗೆ ಈಗ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಅವರಿಗೆ ಈ ರೂಲ್ಸ್ ಅಪ್ಲೈ ಆಗಲ್ಲ. ಯಾಕಂದ್ರೆ ರೂಲ್ಸ್ ಮಾಡಿರೋರು ಇವರೇ ಅಲ್ವಾ, ಅವ್ರಿಗೆ ಬೇಕಾದ ಹಾಗೆ ಅವರು ರೂಲ್ಸ್ನ ಚೇಂಜ್ ಮಾಡ್ಕೋಬಹುದು. ತಮ್ಮದೇ ರೂಲ್ಸ್ ಅನ್ನ ಬದಿಗಿಟ್ಟು ಇದೀಗ ಎಪ್ಪತ್ತೈದನೇ ವಯಸ್ಸಿನಲ್ಲಿ ದೇಶದ ಪ್ರಧಾನಿಯಾಗಿ ಮುಂದುವರಿತಾ ಇದ್ದಾರೆ. ಮೋದಿಯವರು ಇಲ್ಲಿವರೆಗೂ ಹೆಚ್ಚಾಗಿ ಕಾಣಿಸಿರೋದು ಫೋಟೋ ಶೂಟ್ ಮಾಡೋದ್ರ ಮುಖಾಂತರ, ದೇಶ ವಿದೇಶದಲ್ಲಿ ಸುತ್ತಾಡೋದ್ರ ಮುಖಾಂತರ. ನರೇಂದ್ರ ಮೋದಿಯವರು ದಿನಕ್ಕೆ ಮೂರು ಬಾರಿ ಬಟ್ಟೆನ ಬದಲು ಮಾಡ್ತಾರೆ, ದಿನಕ್ಕೆ ಹದಿನಾರು ಗಂಟೆ ಕೆಲಸನ ಮಾಡ್ತಾರೆ ಅಂತ ಮೋದಿ ಭಕ್ತರು ಹೇಳ್ತಾರೆ. ಆದ್ರೆ ಮೋದಿಯವರ ಗಡ್ಡದ ಒಂದು ಲೈನ್ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ, ಆಗೋದೂ ಇಲ್ಲ. ಹದಿನಾರು ಗಂಟೆ ಕೆಲಸ ಮಾಡೋರ ಕಣ್ಣುಗಳು ಎಂದಿಗೂ ಕೂಡ ಹೊಳಿತಾ ಇದ್ದಾವೆ. ಇನ್ನು ಮೋದಿಯವರು ಕೇವಲ ಪ್ರಚಾರಕ್ಕೇನೆ ಆರೂವರೆ ಸಾವಿರ ಕೋಟಿ ರೂಪಾಯಿನ ಖರ್ಚು ಮಾಡ್ತಾರೆ, ದೇಶ ವಿದೇಶದಲ್ಲಿ ಸುತ್ತಾಡ್ತಾರೆ. ಆದ್ರೆ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಲ್ಲಿ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿಲ್ಲ. ಕೇವಲ ಮನ್ ಕಿ ಬಾತ್ ಅಷ್ಟೇ ಮೋದಿಯವರ ಮಾತಾಗಿದೆ. ಇನ್ನು ಮೋದಿಯವರು ಕಳೆದ ಲೋಕಸಭಾ ಚುನಾವಣೆ ವೇಳೆ ಮಂಗಳಸೂತ್ರ, ಪಾಕಿಸ್ತಾನ ಈ ತರಹದ ವಿಷಯಗಳನ್ನೇ ಜಾಸ್ತಿ ಮಾತಾಡಿರೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.